ಗೊತ್ತಿಲ್ಲಪ್ಪ, ನಾನು ಮಾಧ್ಯಮದಲ್ಲಿ ಓದಿದೆ, ನನಗೇನು ಮಾಹಿತಿ ಇಲ್ಲ.
ನಿನ್ನೆ ಭೇಟಿ ಕೂಡ ಆಗಿದ್ದಾರೆ ಸರ್ ಸಿದ್ದರಾಮಯ್ಯ ಮತ್ತು ಡಿ.ಕೆ.
ಅಲ್ಲ, ಮುಖ್ಯಮಂತ್ರಿಗಳು ಹೋಗಿದ್ದು ಪ್ರಧಾನಮಂತ್ರಿಗಳು ಮಾಡೋದಕ್ಕೆ, ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡೋಕ್ಕೆ ಹೋಗಿದ್ರು.
ವಾಪಸ್.
ಅದೇ ಮೊನ್ನೆ ಇದೆಲ್ಲ ಆಯ್ತಲ್ಲ, ಪರಿಹಾರ ಇನ್ನೊಂದು ಅದೆಲ್ಲ ಕೇಳೋದಕ್ಕೆಲ್ಲ ಹೋಗಿದ್ರು. ಮತ್ತು ಅಲ್ಲಿ ಸಹಜವಾಗಿ ಡೆಲ್ಲಿಗೆ ಹೋದಾಗ AICC ಅಧ್ಯಕ್ಷರನ್ನ ಭೇಟಿ ಮಾಡಿರ್ತಾರೆ. ಅದೇನು ಅಲ್ಲಿ ಏನು ಮಾತಾಡಿದ್ರು ನಮ್ಗೆ ಗೊತ್ತಿಲ್ಲ.
ಆ ಥರ ಏನಾದ್ರು ಇದೆಯಾ ಸರ್?
ಗೊತ್ತಿಲ್ಲಪ್ಪ, ಮಾಧ್ಯಮಗಳಲ್ಲಿ ನೀವು ತಾನೇ ತೋರಿಸೋದು, ಪ್ರಿಂಟ್ ಮೀಡಿಯಾದವ್ರು ಬರೀತಾರೆ, ಅಷ್ಟೇ ನಮ್ಗೆ ಗೊತ್ತಿರೋದು.
8ನೇ ತಾರೀಕಿಂದ ಸೆಷನ್ ಇದೆ.
ನವಂಬರ್ ಕ್ರಾಂತಿ ಏನೋ ಇದೆ ಸರ್?
8ನೇ ತಾರೀಕಿಂದ ಬೆಳಗಾಮಲ್ಲಿ.
8ರಿಂದ ಸೆಷನ್ ಇದೆ ಬೆಳಗಾಮಲ್ಲಿ.
ನವಂಬರ್ ಕ್ರಾಂತಿ ಏನಿಲ್ಲ ಸರ್?
ಸರ್, ಇದು ಎಲ್ಲಿ ತನಕ?
ಕ್ರಾಂತಿನೂ ಇಲ್ಲ, ಯಾವುದೂ ಇಲ್ಲಪ್ಪ.
ಶಾಂತಿ.
ಅದೊಂದು ವಿಚಾರ ಬಿಟ್ಟರೆ ಉಳಿದಿರ್ತಕ್ಕಂಥದ್ದು ಹೇಳ್ಕೊಳ್ಳೋವಂಥ ಸಮಸ್ಯೆಗಳಿಲ್ಲ. ಅದೊಂದು ವೇತನ ಪರಿಷ್ಕರಣೆ ಅದು ಒಂದು ಬಾಕಿ ಇದೆ.
ವೇತನ ಪರಿಷ್ಕರಣೆ ಯಾವಾಗ?
ಒಂದು 4-5 ದಿವಸಕ್ಕೆ ಮುಂಚೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ದೆ. ಬೇಗ ಮೀಟಿಂಗ್ ಕರಿತೀನಿ ಅಂತಾರೆ, ಸೆಷನ್ ಮುಂಚೆ ಕರೀತಾರೆ ಅನಿಸುತ್ತೆ, ಮೀಟಿಂಗ್ ಕರೀತಾರೆ, ಸೆಷನ್ ಮುಂಚೆ ಮೀಟಿಂಗ್ ಕರಿತೀನಿ ಅಂತ ನಮ್ಮ ಅಂಜುಮ್ ಪರ್ವೇಜ್ ಇದ್ದಾರಲ್ಲ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳು, ಅವರು ಹೇಳಿದ್ದಾರೆ.
ಹಾಂ
ಸೆಷನ್ ಮುಂಚೆ ಮಾಡೋಣ, ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀನಿ ಅಂತ ಹೇಳಿದ್ದಾರೆ. ನಾನು ಕೂಡ 4-5 ದಿವಸಕ್ಕೆ ಮುಂಚೆ ಹೋಗಿದ್ದಾಗ ಮುಖ್ಯಮಂತ್ರಿಗಳ ಗಮನಕ್ಕೆ ನಾನು ಕೂಡ ತಂದಿದ್ದೀನಿ. ಗೊತ್ತಿಲ್ಲಪ್ಪ, ನಾನು ಮಾಧ್ಯಮದಲ್ಲಿ ಓದಿದೆ, ನನಗೇನು ಮಾಹಿತಿ ಇಲ್ಲ.
ನಿನ್ನೆ ಭೇಟಿ ಕೂಡ ಆಗಿದ್ದಾರೆ ಸರ್ ಸಿದ್ದರಾಮಯ್ಯ ಮತ್ತು ಡಿ.ಕೆ.
ಅಲ್ಲ, ಮುಖ್ಯಮಂತ್ರಿಗಳು ಹೋಗಿದ್ದು ಪ್ರಧಾನಮಂತ್ರಿಗಳು ಮಾಡೋದಕ್ಕೆ, ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡೋಕ್ಕೆ ಹೋಗಿದ್ರು.
ವಾಪಸ್.
ಅದೇ ಮೊನ್ನೆ ಇದೆಲ್ಲ ಆಯ್ತಲ್ಲ, ಪರಿಹಾರ ಇನ್ನೊಂದು ಅದೆಲ್ಲ ಕೇಳೋದಕ್ಕೆಲ್ಲ ಹೋಗಿದ್ರು. ಮತ್ತು ಅಲ್ಲಿ ಸಹಜವಾಗಿ ಡೆಲ್ಲಿಗೆ ಹೋದಾಗ AICC ಅಧ್ಯಕ್ಷರನ್ನ ಭೇಟಿ ಮಾಡಿರ್ತಾರೆ. ಅದೇನು ಅಲ್ಲಿ ಏನು ಮಾತಾಡಿದ್ರು ನಮ್ಗೆ ಗೊತ್ತಿಲ್ಲ.
ಆ ಥರ ಏನಾದ್ರು ಇದೆಯಾ ಸರ್?
ಗೊತ್ತಿಲ್ಲಪ್ಪ, ಮಾಧ್ಯಮಗಳಲ್ಲಿ ನೀವು ತಾನೇ ತೋರಿಸೋದು, ಪ್ರಿಂಟ್ ಮೀಡಿಯಾದವ್ರು ಬರೀತಾರೆ, ಅಷ್ಟೇ ನಮ್ಗೆ ಗೊತ್ತಿರೋದು.
8ನೇ ತಾರೀಕಿಂದ ಸೆಷನ್ ಇದೆ.
ನವಂಬರ್ ಕ್ರಾಂತಿ ಏನೋ ಇದೆ ಸರ್?
8ನೇ ತಾರೀಕಿಂದ ಬೆಳಗಾಮಲ್ಲಿ.
8ರಿಂದ ಸೆಷನ್ ಇದೆ ಬೆಳಗಾಮಲ್ಲಿ.
ನವಂಬರ್ ಕ್ರಾಂತಿ ಏನಿಲ್ಲ ಸರ್?
ಸರ್, ಇದು ಎಲ್ಲಿ ತನಕ?
ಕ್ರಾಂತಿನೂ ಇಲ್ಲ, ಯಾವುದೂ ಇಲ್ಲಪ್ಪ.
ಶಾಂತಿ.
ಅದೊಂದು ವಿಚಾರ ಬಿಟ್ಟರೆ ಉಳಿದಿರ್ತಕ್ಕಂಥದ್ದು ಹೇಳ್ಕೊಳ್ಳೋವಂಥ ಸಮಸ್ಯೆಗಳಿಲ್ಲ. ಅದೊಂದು ವೇತನ ಪರಿಷ್ಕರಣೆ ಅದು ಒಂದು ಬಾಕಿ ಇದೆ.
ವೇತನ ಪರಿಷ್ಕರಣೆ ಯಾವಾಗ?
ಒಂದು 4-5 ದಿವಸಕ್ಕೆ ಮುಂಚೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ದೆ. ಬೇಗ ಮೀಟಿಂಗ್ ಕರಿತೀನಿ ಅಂತಾರೆ, ಸೆಷನ್ ಮುಂಚೆ ಕರೀತಾರೆ ಅನಿಸುತ್ತೆ, ಮೀಟಿಂಗ್ ಕರೀತಾರೆ, ಸೆಷನ್ ಮುಂಚೆ ಮೀಟಿಂಗ್ ಕರಿತೀನಿ ಅಂತ ನಮ್ಮ ಅಂಜುಮ್ ಪರ್ವೇಜ್ ಇದ್ದಾರಲ್ಲ ಮುಖ್ಯಮಂತ್ರಿಗಳ ಕಾರ್ಯದರ್ಶಿಗಳು, ಅವರು ಹೇಳಿದ್ದಾರೆ.
ಹಾಂ.
ಸೆಷನ್ ಮುಂಚೆ ಮಾಡೋಣ, ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀನಿ ಅಂತ ಹೇಳಿದ್ದಾರೆ. ನಾನು ಕೂಡ 4-5 ದಿವಸಕ್ಕೆ ಮುಂಚೆ ಹೋಗಿದ್ದಾಗ ಮುಖ್ಯಮಂತ್ರಿಗಳ ಗಮನಕ್ಕೆ ನಾನು ಕೂಡ ತಂದಿದ್ದೀನಿ.